ಕಾಂಗ್ರೆಸ್ ಶಾಸಕರ ಅಸಮಾಧಾನ ಆಕ್ರೋಶದ ಕಟ್ಟೆಯೊಡೆದ ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ಕೊನೆಗೂ ಎಚ್ಚೆತ್ತುಕೊಂಡಿದೆ. ಶಾಸಕರು ಬಹಿರಂಗವಾಗಿ ಅಸಮಾಧಾನ ಹೇಳಿಕೊಳ್ತಾ ಇದ್ದಂತೆ ಹೈಕಮಾಂಡ್ ನಾಯಕರು ಶಾಸಕರ ಮನಸ್ತಾಪಕ್ಕೆ ಮದ್ದರಿಯಲು ಮುಂದಾಗಿದ್ದಾರೆ. ಇಂದಿನಿಂದ ಮೂರು ದಿನಗಳ ಕಾಲ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಶಾಸಕರ ಜೊತೆ ಸರಣಿ ಸಭೆ ನಡೆಸ್ತಾ ಇದ್ದಾರೆ. ಇಂದು ಯಾವೆಲ್ಲ ಶಾಸಕರು ಆಗಮಿಸಿದ್ರು, ಏನೆಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ, ಡೀಟೇಲ್ಸ್ ಇಲ್ಲಿದೆ.
ಅಸಮಾಧಾನ ಬಗೆಹರಿಯದ ಸಮಸ್ಯೆ, ಶಾಸಕರ ಡಿಮ್ಯಾಂಡ್ ಏನು? ಸುರ್ಜೇವಾಲಾ ಮುಂದೆ ಸಾಲು ಸಾಲು ಪ್ರಶ್ನೆ, ಪರಿಹಾರ ಕೊಟ್ರ? ಗೊಂದಲ, ಅಸಮಾಧಾನ, ಬೇಸರ, ಆಕ್ರೋಶ, ಕಟ್ಟಕಡೆಗೆ ಎಚ್ಚರಿಕೆಯ ಸಂದೇಶ, ಕೊನೆಯಲ್ಲಿ ಡಿಫೆನ್ಸ್ ಮೋಡ್. ಈ ಘಟನೆಗಳು ಸದ್ಯ ರಾಜ್ಯ ಕಾಂಗ್ರೆಸ್ನ ದಿನಚರಿ ಎನ್ನುವಂತಾಗಿದೆ. ತಮ್ಮದೇ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪಕ್ಷದ ಶಾಸಕರು ಅಸಮಾಧಾನ, ಆಕ್ರೋಶ ಹೊರಹಾಕ್ತಾ ಇದ್ದಂತೆ ಹೈಕಮಾಂಡ್ ನಾಯಕರು ಕೊನೆಗೂ ರಾಜ್ಯ ರಾಜಕೀಯ ಕಿತ್ತಾಟದತ್ತ ಕಣ್ಣಾಯಿಸಿದ್ದಾರೆ. ಕಾಂಗ್ರೆಸ್ ಶಾಸಕರ ಅಳಲನ್ನ ಆಲಿಸಲು ಸ್ವತಃ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಆಗಮಿಸಿ ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ನಡೆಸುತ್ತಿದ್ದಾರೆ. ಬಹಿರಂಗವಾಗಿಯೇ ಅಸಮಾಧಾನ ವ್ಯಕ್ತಪಡಿಸಿದ್ದ ಶಾಸಕರ ಜೊತೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮೀಟಿಂಗ್ ನಡೆಸಿ ಅವರ ಸಮಸ್ಯೆಗಳನ್ನ ಆಲಿಸಿದ್ದಾರೆ. ಅನುದಾನದ ಕೊರತೆ, ಉಸ್ತುವಾರಿ ಸಚಿವರ ತಾರತಮ್ಯ ನೀತಿ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಶಾಸಕರು ಹೈಕಮಾಂಡ್ ಮುಂದೆ ಇಟ್ಟಿದೆ. ಸೆಪ್ಟೆಂಬರ್ ನಂತರ ಅಧಿಕಾರ ಹಂಚಿಕೆ, ಕೆಪಿಸಿಸಿ ಅಧ್ಯಕ್ಷ ನೇಮಕ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಬಗ್ಗೆಯೂ ಸುರ್ಜೇವಾಲಾ ಶಾಸಕರ ಬಳಿ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ.
Next week I'll be back again. We'll be calling remaining M L As. After that, I will be calling all defeated candidates. I will also be calling all M P candidates of the Congress party as also Congress M Ps. We'll also be requesting all our M L Cs to come. And then we will discuss with our D C C presidents. So this is a longish exercise which will happen almost every week, maybe over a period of month, month and a half, and we'll discuss with you. Once everything is ready, we'll call our ministers. We will also discuss with our Honorable Chief Minister and Deputy Chief Minister, and then suitable measures for development, et cetera will be taken.
Into ಸುರ್ಜೇವಾಲಾ ಅವರು ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ, ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್, ಕೆಜಿಎಫ್ ಶಾಸಕಿ ರೂಪಕಲಾ, ಬಂಗಾರಪೇಟೆ ಶಾಸಕ ನಾರಾಯಣಸ್ವಾಮಿ, ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಜೊತೆಗೆ ಕ್ಲೋಸ್ ಡೋರ್ ಸಭೆ ನಡೆಸಿದ್ರು. ಶಾಸಕರ ಬಳಿ ಸುರ್ಜೇವಾಲಾ ಸರ್ಕಾರದ ಕಾರ್ಯಕ್ಷಮತೆ, ಸಚಿವರ ವರ್ತನೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಬಗ್ಗೆಯೂ ಸುರ್ಜೇವಾಲಾ ಶಾಸಕರ ಬಳಿ ಅಭಿಪ್ರಾಯ ಪಡೆದಿದ್ದಾರೆ. ಸಭೆ ಬಳಿಕ ಮಾತನಾಡಿದ ಕೆಜಿಎಫ್ ಶಾಸಕಿ ಸಚಿವರ ಕಾರ್ಯವೈಖರಿ, ಗ್ಯಾರಂಟಿ ಯೋಜನೆಗಳಿಂದ ಅನುದಾನ ಕೊರತೆಯ ಬಗ್ಗೆ ಮಾಹಿತಿ ನೀಡಿರುವುದಾಗಿ ತಿಳಿಸಿದ್ದಾರೆ. ಶಾಸಕ ಪ್ರದೀಪ್ ಈಶ್ವರ್ ತಮ್ಮ ಮೇಲೆ ದಾಖಲಾದ ಕೇಸ್ಗಳ ಬಗ್ಗೆ ಮಾಹಿತಿ ಹಂಚಿಕೊಂಡ್ರು.
ಗ್ಯಾರಂಟಿ ಕ ಯೋಜನೆಗಳಿಂದ ಸರ್ಕಾರದ ಅರವತ್ತು ಭಾಗ ಅಷ್ಟು ಅನುದಾನ ಏನಿದೆ ಅದು ಗ್ಯಾರಂಟಿ ಯೋಜನೆಗೆ ಉಪಯೋಗ ಆಗ್ತಾ ಇದೆ. ಅದಾದ್ಮೇಲೆ ಅಭಿವೃದ್ಧಿ ಆಗ್ಬೇಕು, ಕ್ಷೇತ್ರನೂ ಅಭಿವೃದ್ಧಿ ಆಗ್ಬೇಕು. ಶಾಸಕರು ಕೂಡ ಐದು ವರ್ಷದಲ್ಲಿ ಏನೆಲ್ಲ ಮಾಡ್ತೀವಿ ಜನಗಳಿಗೆ ಭರವಸೆ ಕೊಟ್ಟಿರ್ತಾರೆ, ಆಶ್ವಾಸನೆ ಕೊಟ್ಟಿರ್ತಾರೆ, ಮಾಡ್ಬೇಕು. ಅದ್ರ ಬಗ್ಗೆನೂ ದೂರದೃಷ್ಟಿಯಿಂದ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ತರದ್ದೇನು ವಿಚಾರ ಇಲ್ಲ. ಓವರ್ ಆಲ್ ಡಿಸ್ಕಷನ್, ಕಾರ್ಯಕರ್ತರಿಗೆ ಯಾವ ರೀತಿ ಶಕ್ತಿ ತುಂಬಬೇಕು.
ಇಲ್ಲ, ಅದು ನನ್ಗೇನು ಇದು ಒನ್ ಟು ಒನ್ ಇತ್ತು ಸರ್. ಆಕ್ಚುಲಿ ನನಗೂ ಸುರ್ಜೇವಾಲಾ ಸರ್ಗೂ ಅಭಿಷೇಕ್ ದತ್ ಸರ್ಗೂ ಇಷ್ಟೇ ಜನ ಇದ್ವಿ. ಮತ್ತೆ ಎಲ್ಲ ಕೇಳಿದ್ರು ನೆಕ್ಸ್ಟ್ ಜಿಲ್ಲಾಧ್ಯಕ್ಷರನ್ನ ಯಾರನ್ನ ಮಾಡಬೇಕು, ನಮ್ಮ ಅಭಿಪ್ರಾಯ ಕೇಳಿದ್ರು ವೈಯಕ್ತಿಕವಾಗಿ. ಆ, ನಾನು ಒಂದು ರಿಕ್ವೆಸ್ಟ್ ಮಾಡಿದ್ದೀನಿ, ಒಂದು ಆ, ಸಾಧ್ಯ ಆದ್ರೆ ಒಂದು ಒ ಬಿ ಸಿಗೆ ಒಂದು ಅವಕಾಶ ಮಾಡಿಕೊಡಿ ಅಂತ.
ನಿಮ್ ಕೈಗೆ ಎಲ್ಲ ಸಚಿವರು ಸಿಗ್ತಾ ಇದಾರೆ ಅಂತ ಸರ್.
ಅಲ್ಲ, ನನಗೆ ಸೊ ನೋಡಿ ಸರ್, ವೈಯಕ್ತಿಕವಾಗಿ ನನಗೆಲ್ಲ ಸಚಿವರು ಸಿಗ್ತಿದ್ದಾರೆ, ನಾನು ಹೆಚ್ಚು ಅನುದಾನನೂ ತಗೊಂಡೋಗಿದ್ದೀನಿ, ನನಗೆಲ್ಲ ಸಚಿವರು ಸ್ಪಂದಿಸ್ತಿದ್ದಾರೆ. ನನಗಂತ ಅನುಭವ ಖಂಡಿತವಾಗಿ ಹೋಗಿಲ್ಲ. ಗ್ಯಾರಂಟಿಯಲ್ಲಿ ಇಂಪ್ಲಿಮೆಂಟೇಷನ್ ಆಗಿದೆ. ನನಗೆ C M D C M ಅವರು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದಾರೆ. ನನಗಂತ ಅನುಭವ ಇಲ್ಲ, ಒಳಗಡೆ ಅಂತ ಚರ್ಚೆ ಬರಲೇ ಇಲ್ಲ.
ಈ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ, ಅವ್ರವ್ರು ಬೇಕಾದ ವ್ಯವಹಾರ ಮಾಡ್ತಾರೆ. ಹೇಗಂದ್ರೆ ನನ್ನ ಇಲಾಖೆ ಮಂತ್ರಿ, ನಾ ನಿನಗೆ ನೀ ನನಗೆ. ಸೊ ಹಾಗಾಗಿ ಅದನ್ನ ಬಿಡಬೇಕು. ಸಚಿವ ಸ್ಥಾನ ತಗೊಂಡಿರ್ತಕ್ಕಂಥ ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಕೂಡ ಗ್ರ್ಯಾಂಟ್ ಕೊಡೋದನ್ನ ಮಾಡಬೇಕು. ಶಾಸಕರು ಬಂದಾಗ ಅವರು ಸ್ಪಂದಿಸೋದು ಕೆಲಸ ಮಾಡಬೇಕು. ಕೆಲವು ಸಚಿವರುಗಳು I A S ಅಧಿಕಾರಿಗಳ ಒಂದು ಒತ್ತಡಕ್ಕೆ ಮಣಿದು ಅವ್ರು ಹೇಳಿದ ಕೆಲಸ ಮಾಡ್ತಾರೆ. ಇದರಿಂದ ಪಬ್ಲಿಕ್ ಕೆಲಸ ಆಗ್ತಾ ಇಲ್ಲ ಅನ್ನೋ ಮಾತನ್ನು ಕೂಡ ಸಲಹೆ ಕೊಟ್ಟಿದ್ದೇವೆ.
ಅನುದಾನ, ಅಭಿವೃದ್ಧಿ ಕಾಮಗಾರಿಗಳ ವಿಚಾರದಲ್ಲಿ ಶಾಸಕರು ತಮ್ಮ ಅಸಮಾಧಾನವನ್ನ ಸುರ್ಜೇವಾಲಾ ಮುಂದೆ ತೋಡ್ಕೊಂಡಿದ್ದಾರೆ. ಅಲ್ಲದೆ ಸೆಪ್ಟೆಂಬರ್ ನಂತರ ಅಧಿಕಾರ ಹಂಚಿಕೆ ವಿಚಾರದ ಬಗ್ಗೆಯೂ ಶಾಸಕರು ಸ್ಪಷ್ಟ ನಿರ್ಧಾರ ತಿಳಿಸುವ ಮೂಲಕ ಹೈಕಮಾಂಡ್ ನಾಯಕರಿಗೆ ಸ್ಪಷ್ಟ ಸಂದೇಶ ರವಾನೆ ಮಾಡಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಶಾಸಕರ ಅಸಮಾಧಾನ ತಣ್ಣಗಾಗುತ್ತೋ ಮತ್ತಷ್ಟು ಜೋರಾಗುತ್ತೋ ಅನ್ನೋದನ್ನ ಕಾಲವೇ ಉತ್ತರಿಸಬೇಕಿದೆ. Veeresh Dani, political bureau, Guarantee News.